ಸಾಕಿದ ನಾಯಿಯಿಂದ ಕಚ್ಚಿಕೊಂಡು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಿದ ವ್ಯಕ್ತಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟ ಘಟನೆ ಬುಧವಾರ ನಡೆದಿದೆ. ಬೈಲಹೊಂಗಲ್ ತಾಲೂಕಿನ ತಿಗಡಿ ಗ್ರಾಮದ ಶಿವಶಂಕರ್ ಪರ್ಸಪ್ ಗೋಲ್ಡ್ ಮೃತಪಟ್ಟ ವ್ಯಕ್ತಿ. ಕಳೆದ 6 ತಿಂಗಳಿನ ಹಿಂದೆ ಸಾಕಿದ್ದ ನಾಯಿಯಿಂದ ಕಚ್ಚಿಕೊಂಡು ಚಿಕಿತ್ಸೆ ಪಡೆಯದೇ ಇದ್ದ. ನಾಯಿ ನುಂಜು ಏರಿದ ಪರಿಣಾಮ ಕೆಲ ದಿನಗಳ ಹಿಂದೆ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಬುಧವಾರ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾನೆ.
ಸರ್, ಅದು 6 ಮಂತ್ ಬ್ಯಾಕ್ ಒಂದು ನಾಯಿ ಕಚ್ಚಿತ್ತು ರೀ. ಅದು ಮನೇಲಿ ನಾಯಿ ಅಂತ ಹೇಳ್ತಾರೆ. ಅವರು ಟ್ರೀಟ್ಮೆಂಟ್ ಏನು ಜಾಸ್ತಿ ತೊಗೊಳ್ಳಿಲ್ಲ. ಇವಾಗ ಡಾಕ್ಟ್ರ್ ಹತ್ರ ಬಂದು ಇಲ್ಲ, ಮತ್ತು ಸ್ಟಾರ್ಟಿಂಗ್ದಾಗ ನಾವು ಕೇಳಿದಾಗ ಟ್ರೀಟ್ಮೆಂಟ್ ತೊಗೊಂಡೆ ತೊಗೊಂಡೆ ಅಂತ ಹೇಳ್ಕಾರ ಹೇಳಿದ್ರಿ. ಇಲ್ಲಿ ಡಾಕ್ಟ್ರ್ ಹತ್ರ ಬಂದು ಕೇಳಿದ ತಕ್ಷಣ ಇಲ್ಲ, ನಾವು ಏನು ಮೆಡಿಸಿನ್ ತೊಗೊಂಡಿಲ್ಲ, ಇಂಜೆಕ್ಷನ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಕಾರ ಹೇಳಿದ್ರಿ.
ಅವ್ರ ಹೆಸರು?
ಶಿವಶಂಕರ್ ಬಸವಣ್ಣಪ್ಪ ಪರ್ಸಪ್ಪಗೌಡ.
ಅದು ಬೀದಿ ನಾಯಿ ಮನೆ ನಾಯಿ ಐತಿ?
ಮನೆ ನಾಯಿ ಸರ್, ಸಾಕು ನಾಯಿ ಅಂತ.
ಸಾಕು ನಾಯಿ.
ಸಾಕು ನಾಯಿ ರೀ. ಅದಕ್ಕೆ
ಇಂಜೆಕ್ಷನ್ ಏನು?
ಹುಚ್ಚು ನಾಯಿ ಕಡ್ದೈತ್ರಿ. ಅದ ಜನ ಎಲ್ಲ ಹೇಳಿದ್ರು, ಹುಚ್ಚು ನಾಯಿ ಕಡ್ದೈತಿ, ಅದನ್ನ ಬಿಟ್ಟ ಬಾ ಅಂತ ಹೇಳ್ತಾರ. ಅವ್ರು ಇನ್ನು ಸಾಕಿದ್ದ ಅಂತ ಹೇಳ್ತಾರ, ಅದೇನು ಮಾಡಂಗಿಲ್ಲ ಅಂತ ಹೇಳ್ತಾರ. ಮನ್ಯಾಗ ಇಟ್ಕೊಂಡಿದ್ರು.
ಇಲ್ಲಿ ಯಾವಾಗ ಕರ್ಕೊಂಬಂದ್ರು ಹಾಸ್ಪಿಟಲ್ಗೆ?
ಏನು ಇಲ್ಲೇ ನಿನ್ನೆ ಕರ್ಕೊಂಡು ಬಂದೀವಿ ಸರ್.
ಹ್ಞೂ.
ಸಾಕಿದ ನಾಯಿನ ಕಡ್ದೈತ್ರಿ?
ಸಾಕಿದ ನಾಯಿ ರೀ ಮನೇಲಿ.
ಹೆಂಗೆ ಡೆತ್ ಆಯ್ತು ರೀ?
ಸರ್, ಅದು ನಿನ್ನೆ ಶ್ವಾಸಕೋಶ ಒಂದು ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಯ್ತು ರೀ. ಮತ್ತು ಬರುವಾಗ ಅವ್ರಿಗೆ ಬೆಳಕಂದ್ರೆ ಆಗ್ತಾ ಇರಲಿಲ್ಲ, ನೀರಂದ್ರೆ ಆಗ್ತಾ ಇರಲಿಲ್ಲ, ಮತ್ತು ಈ ಫ್ಯಾನ್ ಗಾಳಿ ಅಂದರೆ ಆಗ್ತಾ ಇರಲಿಲ್ಲ. ಈ ಥರ ಆಗಿ ಶ್ವಾಸಕೋಶದ ತೊಂದರೆ ಜಾಸ್ತಿ ಆಗಿತ್ತು.
ಎಷ್ಟು ವಯಸ್ಸು ರೀ ಅವ್ರಿಗೆ?
ಒಂದು 40 ವರ್ಷ ಸರ್.
ನಿಮಗೆ ಏನಾಗ್ಬೇಕು ರೀ ಅವರು?
ನಮಗೆ ಮಾವ ಆಗ್ಬೇಕು ರೀ, ಅಕ್ಕನ ಗಂಡ.
ಅವ್ರಿಗೆ ಹೆಂಡತಿ ಮಕ್ಕಳು?
ಇದ್ದಾರೆ ಸರ್, ನಮ್ಮ ಸಿಸ್ಟರ್ನೇ ಕೊಟ್ಟಿದ್ವಿ ಅವ್ರಿಗೆ. ಒಂದು ಗಂಡು ಮಗು ಇದೆ, ಒಂದು ಹೆಣ್ಣು ಮಗು ಇದೆ.
ಏನು ಕೆಲಸ ಮಾಡ್ತಾರೆ?
ಸರ್, ಮನೆ ಕೆಲಸ, ಕೂಲಿ ಕೆಲಸ.
ನಿಮ್ಮ ಹೆಸರು?
ನಾಗಪ್ಪ ಬಸಪ್ಪ ಶಿಂಡಿಗಾರ್ ಅಂತ.
Sankalp Shinde, KMM Kannada news, Belagavi.